ಮಡಿಕೇರಿ ನಗರದ ರೆಡ್ ಕ್ರಾಸ್ ಭವನದ ಕಾಳಜಿ ಕೇಂದ್ರಕ್ಕೆ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಶುಕ್ರವಾರ ಭೇಟಿ ನೀಡಿ ಸಂತ್ರಸ್ತರಿಗೆ ಧೈರ್ಯ ತುಂಬಿದರು. ನಗರದ ಸಮೀಪದಲ್ಲಿರುವ ಹೆದ್ದಾರಿ ತಡೆಗೋಡೆ ಬಿರುಕಿನಿಂದ ಐದು ಕುಟುಂಬಗಳು ರೆಡ್ ಕ್ರಾಸ್ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿರುವ ಹಿನ್ನೆಲೆ ಭೇಟಿ ನೀಡಿ ಸಂತ್ರಸ್ತರ ಅಹವಾಲು ಆಲಿಸಿದ ಶಾಸಕರು ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಭರವಸೆ ನೀಡಿದರು. ತಡೆಗೋಡೆ ಬಿರುಕು ಬಿಟ್ಟಿರುವ ಹಿನ್ನೆಲೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಳೆಯಾದಲ್ಲಿ ತೊಂದರೆಗೆ ಸಿಲುಕಬೇಕಾಗುತ್ತದೆ. ಆದ್ದರಿಂದ ತಾತ್ಕಾಲಿಕವಾಗಿ ಕಾಳಜಿ ಕೇಂದ್ರದಲ್ಲಿ ಇರುವಂತೆ ಮನವಿ ಮಾಡಿದರು. ಈಗಾಗಲೇ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಸಂತ್ರಸ್ತರಿಗೆ ಮನೆ ನೀಡಿರುವ ಜಾಗದಲ್ಲಿ ಮನೆ ಖಾಲಿ ಇದ್ದಲ್ಲಿ ಮನೆ ಒದಗಿಸುವ ಸಂಬಂಧ ಪರಿಶೀಲಿಸಿ ಕ್ರಮ ವಹಿಸುವಂತೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಅವರಿಗೆ ಶಾಸಕರು ಸಲಹೆ ನೀಡಿದರು. ಇಂತಹ ಕುಟುಂಬಗಳು ಸಂತ್ರಸ್ತ ಕುಟುಂಬಗಳ ಮನೆ ಪಟ್ಟಿಯಿಂದ ಏಕೆ ಕೈಬಿಟ್ಟಿವೆ ಎಂದು ತಿಳಿಯುತ್ತಿಲ್ಲ. ಆದ್ದರಿಂದ ಮರು ಪರಿಶೀಲಿಸಿ ಮನೆ ನೀಡಲು ಕ್ರಮ ವಹಿಸುವಂತೆ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರರಿಗೆ ಸಲಹೆ ನೀಡಿದರು. ಕಾಳಜಿ ಕೇಂದ್ರಕ್ಕೆ ಶಾಸಕರು ಭೇಟಿ ನೀಡುತ್ತಿದ್ದಂತೆ ಅಳಲು ತೋಡಿಕೊಂಡ ಸಂತ್ರಸ್ತರಾದ ರತ್ನಮ್ಮ ಅವರು, ನಮ್ಮ ಐದು ಕುಟುಂಬದವರಿಗೆ ಮನೆಯಾದರೆ ಸಾಕು, ಇನ್ನೇನು ಬೇಡ. ಇಲ್ಲಿನ ಐದು ಕುಟುಂಬಗಳು ಕೋಳಿ ಹಂದಿ ಸಾಕಿಕೊಂಡು ಜೀವನ ನಡೆಸುತ್ತಿದ್ದೇವೆ ಎಂದು ದುಃಖಿತರಾದರು.
ನಿಮ್ಮ ನೀವು ನಮಗ್ ಧೈರ್ಯ ಕೊಡ್ಬೇಕು, ನೀವು ಹತ್ರ.
ನಂಗೆ ಏನು ಬೇಡ ಸರ್.
ಆಯ್ತು ಆಯ್ತು, ಈಗ ಹಂಗ ಅಳಕೋಬೇಡಮ್ಮ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ಈಗ ಏ ನಿಮ್ಮ ಹುಡುಗ ಸಿಕ್ಕಿದ್ದಾನ ಬೆಳಿಗ್ಗೆ ಯಾರಲ್ಲಿ? ನಿಮ್ಮ ಮಗನೇನಾ? ಆ ಕಪ್ನಾಯಿ ನಿಮ್ಮ ಮನೇದಾ?
ಅವ್ರ ಅವ್ರ ಮಗ ಅವ್ರ ಮಗನೇ ಸರ್.
ಆ ಕಪ್ನಾಯಿ ಆ ನಿಮ್ಮ ಹುಡುಗನೂ ಸಿಕ್ಕಿ ಕೂರಿ.
ನಂಗೆ ಮನೆ ಬಂದು ಬಂದಿದೆ ಸರ್, ಮನೆ ಬಂದಿದೆ, ಅವತ್ತೇ ಕೊಟ್ಟಿದ್ದು ಕೊಟ್ಟಿದೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಯಾರ್ದು ಬ್ಯಾಗ್ ಇದು?
ಸರ್.
ಅದಾದ್ಮೇಲೂ ನಿರಂತರವಾಗಿ ಸಮಸ್ಯೆಗಳು ಬರ್ತಾ ಇದೆ. ಈ ಈ ಐದು ಮನೆಗೆ ಪಾಪ ಈ ಅಮ್ಮಂದು ಅಪ್ಪ ಸ ಇವರೆಲ್ಲ ಸೇರ್ಕೊಂಡು ಕರೆಕ್ಟ್ ಅಲ್ಲಪ್ಪ? ಆ ನೀ ನಾವು ಇವತ್ತು ನೋಡಿದೀವಿ ಸ್ಟ್ರೆಸ್ಸಲ್ಲಿ ಎಷ್ಟು ಟೆನ್ಷನಲ್ಲಿ ಇದ್ದಾರೆ ಅಂತ ನೋಡಿದ್ರ. ಎ ಎ ಡಿ ಸಿ ಇದ್ದಾರಾ?
ಮೇಡಮ್ಮು ಇರ್ಬೇಕು ಸರ್ ಆಫೀಸಲ್ಲಿ.
ಕೇಳಿ ನೋಡಿ, ಎ ಡಿ ಸಿ ಅವರೆಲ್ಲವ್ರೆ, ಕರ್ಸಿ ಅವ್ರನ್ನ.
ಮನೆ ಬಂದಿದೆ ಸರ್,
ಮಾತಾಡ್ಲಿ, ನೀವು ಎಂತ
ಆ
ಬಂದು ಬಂದು ಮನೆನಾಗೆಲ್ಲ ಲೀಸ್ಟಲ್ಲಿ ಹೆಸರೆಲ್ಲ ಇತ್ತು ಸರ್.
ಸುಮ್ಮನಿರಿ, ಅವ್ರು ಮಾತಾಡ್ಲಿ.
ಮತ್ತೆ ಹೋಗುವಾಗ ಇವತ್ತು ಬನ್ನಿ ನಾಳೆ ಬನ್ನಿ ಆಯ್ತು ಸರ್.
ಈಗ ಈಗ ನೋಡ್ರಿ, ಆ ಪಾಪ ಅವ್ರ ಹುಡುಗ ನಮಗೆ ತೋರಿಸಿದ್ರು ಯಾರನ್ನ.
ಆಯ್ತು ಸರ್.
ಆ ಬೆಳಿಗ್ಗೆ ಬಂದು ಇವ್ರ ಮಗನೇ ಪಾಪ ನಾ ಕರ್ನ ಇದು ಕರ್ನಾಟಕ ಹಾಕೊಂಡು ನಿಮ್ಮ ಮಗನ ಅದ್ರ ಹೆಸರಿದೆ.
ಆಯ್ತು ಸರ್,
ಇವ್ರು ನನ್ನ ಅನ್ಸಿಕೆ ಇವ್ರದ್ದು ಎಲ್ಲರದು ಹೆಸರು ಇರಬೇಕು, ಆಯ್ತಾ?
ಚೆಕ್ ಮಾಡಿಸ್ತೀನಿ ಸರ್.
ಸಿ ನಾನು ಈಗ ಈಗ ರೀ ಆಡಿಟ್ ಮಾಡ್ತಾ ಇದ್ದೀರಾ. ಆ ನಾನೇನು ಇವ್ರು ನನ್ನ ಸ್ನೇಹಿತರಂತ ನಾನು ಹೇಳ್ತಾ ಇಲ್ಲ. ಆ್ಯಸ್ is ಏನಿದೆ ಅಂತ ನೀವು ಅದನ್ನ ರಿಪೋರ್ಟ್ ಮಾಡಿಕೊಂಡು ಇವ್ರು ಈ ಥರಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಅದು ಯಾವತ್ತು ಬೀಳ್ತದೋ ಯಾವತ್ತು ಹೋಗುತ್ತೋ ಅಲ್ಲಪ್ಪ. ನೀವು ಆರ್ ಐಗಳು ಅವತ್ತಿಂದ ಇವತ್ತಲ್ಲ ಅವತ್ತಿನ ತಕ್ಕಂಗೆ ಇವ್ರಿಗೆ ಸೂಕ್ಷ್ಮ ಅಂತ ಪ್ರದೇಶ ಅಂತ ಗೊತ್ತಿರ್ಲಿಲ್ವ ನಮ್ಮವ್ರಿಗೆ? ಮತ್ತೆ ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಐದೈದು ಮನೆ ಕೊಟ್ಟು ನಾವು ಅವತ್ತಿನ ಸಂದರ್ಭದಲ್ಲಿ, ಕರೆಕ್ಟಾ ಇಲ್ವಾ? ಅದು ನಿಮಗೆ ಬಂದಿಲ್ಲ ಪಾಪ, ನಿಮ್ಮ ರೆವೆನ್ಯೂ ಇಂದ ಅದು ಅನ್ಯಾಯ ಅಲ್ವಾ ಇವ್ರಿಗೆ? ಜೀವ ಕಳ್ಕೊಳ್ಳೋಕ್ಕೆ ಯಾರಿಗೂ ಆಸೆ ಇಲ್ಲ, ಜಾಗ ಕಳ್ಕೊಳ್ಳೋಕ್ಕೂ ಯಾರಿಗೂ ಆಸೆ ಇಲ್ಲ. ಅವಕಾಶ ಇದ್ದಾಗ ಬದಲಿ ಕೊಡ್ಬೇಕಾದಾಗ ನೋಡ್ಕೊಂಡು ಕೊಡ್ಬೇಕಾಯ್ತು. ಒಬ್ರು ತಂದೆಗೂ ಕೊಟ್ಟಿದ್ದೀರಾ, ಮೂರು ಮಕ್ಳಿಗೂ ಕೊಟ್ಟಿದ್ದೀವಿ.
ಪಟ್ಟಿಲಿ. ಅದಕ್ಕೆ ಒಬ್ಬೊಬ್ಬರು ಬಂದು ಅದನ್ನ ತಿದ್ದುಪಡಿ ಮಾಡಿ ಅಂತ ಕೇಳಿದ್ರು. ಫೆಬ್ರವರಿಲಿ ಲಿಸ್ಟ್ ಒಂದು ಬಂತು. ಈಗ ಫೆಬ್ರವರಿ ಆದ್ಮೇಲೆ ಇನ್ನೊಂದು ಲಿಸ್ಟ್ ಬಂದೈತೆ ಈಗ. ಹಾಂ, ಕರೆಕ್ಟ್ ಅಲ್ವಾ? ಈಗ ತಿದ್ದುಪಡಿ ಮಾಡೋಕ್ಕೆ ಲೋಕಾಯುಕ್ತ ನಿಮ್ಗೆ ಡಿರೆಕ್ಷನ್ಸ್ ಬಂದಿದೆ. ಆದಷ್ಟು ನಾನೇನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ, ಯಾವ ಪರಿಸ್ಥಿತಿ ಐತೆ ಅಂತ ನಿಮಗೆ ಗೊತ್ತು. ಪರಿಸ್ಥಿತಿಲಿ ಕೊಡಬೇಕಾ ಬೇಡ ಅಂತ ನೀವೇ ತೀರ್ಮಾನ ಮಾಡಿ. ಅರ್ಥ ಆಯ್ತಾ? ಮಾತ್ರ ಇವ್ರ ಕಷ್ಟ ನಾವು ಕಣ್ಣಾರೆ ನೋಡಿದೀವಿ. ಆ ರೋಡಿಂದ ಬೀಳ್ತದೋ, ಗೋಡೆ ಬೀಳ್ತದೋ, ಯಾರು ಗೊತ್ತು, ಟ್ಯಾಂಕರ್ ಗಾಡಿ ಬೀಳ್ತವೋ ಇವ್ರ ಮೇಲೆ ದೇವ್ರಿಗೆ ಗೊತ್ತು. ಪಾಪ ಅದೃಷ್ಟಕ್ಕೆ ಇಲ್ಲಿ ಬಂದು ಇದಕ್ಕೆ ಅನುಕೂಲ ಮಾಡ್ಕೊಂಡವ್ರಲ್ಲ, ಅದೇ ಗ್ರೇಟು. ಇಲ್ಲಾರ ಯಾರು ಬಂದು ಇಲ್ಲಿ ಇರ್ಬೇಕು ಅಂತ ಆಸೆ ಇರ್ತದೆ ಅಲ್ಲ, ಯಾರು ಬಂದ ಯಾರಿಗ ಆಸೆ ಇರ್ತದಮ್ಮ?
ನಮಗೆ ಆಸೆ ಇಲ್ಲ ಸರ್.
ಇದಾದ್ಮೇಲೆ ಆಮೇಲೆ ಇನ್ನೊಂದಮ್ಮ ನಾನು ಹೇಳ್ತೀನಿ ಕೇಳಿ. ಒಂದ್ ವೇಳೆ ಇವ್ರಿಗೆ ನಿಮ್ಮಿಂದ ವ್ಯವಸ್ಥೆ ಮಾಡಿಕೊಟ್ರೆ ಯಾರಿಗೆ ಬದ್ಲಿ ಜಾಗ, ದಯವಿಟ್ಟು ಈ ಜಾಗನ ಬಿಡ್ಬೇಕಾಗತ್ತೆ. ಯಾಕೆ ಗೊತ್ತಾ? ಒಂದ್ ನಿಮಿಷ ಯಾಕೆ ಹೇಳ್ತೀನಿ ಕೇಳಿ. ಸಮಸ್ಯೆ ಏನಾಯ್ತು ಅಂತಂದ್ರೆ, ಕಂಪ್ಲೇಂಟ್ ಹೆಂಗ್ ಮಾಡೋರು ಅಂತಂದ್ರೆ, ಕೆಲವು ಜನ ಇರೋ ಮನೆನೂ ಇಟ್ಕೊಂಡವ್ರೆ, ಕೆಲವು ಜನ ಆ ಮನೆನೂ ಇಟ್ಕೊಂಡವ್ರೆ ಅಂತ ಕಂಪ್ಲೇಂಟ್ ಮಾಡೋರೆ. ಅರ್ಥ ಆಯ್ತಾ? ಆ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ನಿಮಗೆ ಬೇರೆಯವ್ರಿಗೆ ನಿಮ್ಮ ಮೇಲೆ ಕಂಪ್ಲೇಂಟು ಮಾಡ್ತಾರೆ. ನೋಡಿ, ಆ ಮನೇಲೂ ಆರು ತಿಂಗಳು, ಈ ಮನೇಲೂ ಮೂರು ತಿಂಗಳು ಅಂತ ಅಂತಾರೆ. ಅರ್ಥ ಆಯ್ತೇನಮ್ಮ? ಆ ನೀವು ಅತ್ ನೀವು ಅಳಕೋಬೇಡಮ್ಮ, ನೀವು ಅಳದ್ ನಿಲ್ಸಿ ಫಸ್ಟು.
ಇವತ್ತ ಬಿಡ್ತೀನಿ ಕಣ ಮನೆ, ನಂಗೆ ಮನೆ
ನೀ ನೀವು ಹತ್ರ ಏನಾಯ್ತದಮ್ಮ?
ಹಂಗೆ ಇಲ್ಲ ಸರ್, ಸುಮಾರು ಜನಕ್ಕೆ ಕೊಡ್ತೀನಿ ಕೊಡ್ತೀನಿ, ನನಗೆ ಮಾತ್ರ ಮನೆ ಇಲ್ಲ.
ನೀವು ಹತ್ರ ಹತ್ರ ನನಗೆ ಬೇಜಾರಾಯ್ತದೆ, ಅಳದ್ ನಿಲ್ಸಿ.
ನಾನು ಬೇಕಾದ್ರೆ ಹಿಂಗೆ ಸತ್ತು ನಂಗೆ ಮನೆ ಒಂದು ಮಾಡಿ ದಯವಿಟ್ಟು.
ಆಮೇಲೆ ಇನ್ನೊಂದು, ಅವ್ರು ಯಾರೋ ಒಬ್ರು ಅಲ್ಲೇ ಅವ್ರಂತಲ್ಲ, ಅವ್ರು ಯಾರು ಯಾರು ಕೇಳೋಣ. ಡೇ ಟೈಮಲ್ಲಿ ಸಂಪರ್ಕ ಸಿಗ್ತದೆ, ಜನ ಸಿಗ್ತಾರೆ. ನೈಟಲ್ಲಿ ಏನಾದ್ರು ಆದ್ರೆ ಯಾರು ಎಲ್ಲಿ ಅಂತ ಲೆಕ್ಕ ಸಿಕ್ಕೋದಿಲ್ಲ.
ಕರೆಕ್ಟ್.
ಆ, ನಿಮ್ ನಿಮ್ ಮನೇನಪ್ಪ?
ಸರ್.
ಹಾ,
ಕೋಳಿ ಕೋಳಿ ಆಡೆಲ್ಲ ಉಂಟು ಸರ್.
ಅದಕ್ಕೆ
ಆಡು ಸರ್, ನನಗೆ ಕೆಲಸ ಮಾಡಿ ಹಾಕಿಲ್ಲ. ಕಾಲು ಆಕ್ಸಿಡೆಂಟ್ ಆಗಿ ಗಾಡಿ
ಅಲ್ಲ,
ಇವನು ಹೆಂಡತಿಗೆ ಹೆಂಡತಿ ಹುಷಾರಿಲ್ಲ, ಪೇಷ ಅವಳು ಸಹ ತುಂಬ ಪೇಷಂಟ್.
ಎಲ್ಲಿ ಎಲ್ಲಿ ಕೂರಿ ಕೂರಿ ಅಣ್ಣ, ಇಲ್ಲಿ ಕೂತ್ಕೊಂಡು ಮಾತಾಡಿ. ಹಾ, ಹೇಳಿ.
ನನಗೆ ಆಕ್ಸಿಡೆಂಟ್ ಆಗಿ ಗಾಡಿ ಕೆಲಸ ಮಾಡಿ.
ಆಯ್ತು,
ಇವನು ಕೆಲಸ
ನೀನೇ ಮಾಡ್ತಾ ಇದೀಯ? ನೀನೇ ಕೆಲಸ ಮಾಡ್ತಾ ಇದೀಯ?
ನಾನು ಕುಕ್ಕಿಂಗ್ ಮಾಡೋದು ಸರ್.
ಎಲ್ಲಿ?
ಮತ್ತೆ ಅಡುಗೆ ಸರ್, ಮತ್ತೆ ಬೇರೆಯವರೊಟ್ಟಿಗೆ ಬೇರೆಯೊಟ್ಟಿಗೆ ಹೋಗುದು ಸರ್.
ಮದುವೆ ಬೇರೆ ಜೊತೆಲಿ
ಅವನು ಹೇಳ್ತಾನೆ, ಏನೋ ಪ್ರಾಣಿ ಸಾಕೊಂಡು ಫೋಟೋ ಬೇಕು, ಆಡು ಮತ್ತೆ ಕೋಳಿ
ಏನ್ ಪ್ರಾಣಿ ಐತಲ್ಲಿ? ಎಷ್ಟು ಆಡು ಆಡುಗಳವ ಅಲ್ಲಿ? ಹಾ, ಎಷ್ಟವೆ?
ಕೋಳಿ.
ಅಂದ್ರೆ ಒಂದು ಫಾರ್ಮ್ ತರ ಮಾಡ್ಕೊಂಡಿದ್ರು. ಆದ್ರೆ ಶ್ರೀಧರ್, ಈಗ ಇವ್ರು ಫಾರ್ಮ್ ಮಾಡ್ಕೊಂಡಿದ್ದಾರೆ,
ಸಂಜೆ ತನಕ ಮೇಯ್ತದೆ ಸರ್. ಸಂಜೆ
ಬೆಳಿಗ್ಗೆ ಹೋಗಿ ವಾಪಸ್ ಬರ್ತೀರಾ. ಮತ್ತೆ ಯಾಕೆ ಏನಾಗುತ್ತೆ ಅಂತಂದ್ರಮ್ಮ, ಗಾಳಿ ಮಳೆ ಕಳೆದ ವಾರದಲ್ಲಿ ಆದಂಗೆ ಯಾವ್ದು ಎಲ್ಲಿ ತಡೀತದೆ ಅಂತ ನಮ್ಗೆ ಗೊತ್ತಾಗಲ್ಲ. ಕರೆಕ್ಟಾ ಇಲ್ವಾ?
ಇಂದ ತರಿಸಿದ್ದಾರೆ. ಅದನ್ನು ಕಿಟ್ಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದೆ. ದಯವಿಟ್ಟು ಅದನ್ನು ಶಾಸಕರು ಮತ್ತು ರೆಡ್ ಕ್ರಾಸ್ನ ಪದಾಧಿಕಾರಿಗಳು ಅದನ್ನು
ಬನ್ನಿ ಅಮ್ಮ, ನೀವು ಬನ್ನಿ ಫಸ್ಟ್. ಹಣ ನಿಂತ್ರೆ ನಾನು ಕೊಡ್ತೀನಿ.
ಕೊಡ್ತೀವಿ.
ನೀವು ಸ್ವಲ್ಪ ಹಿಂದೆ ಬನ್ನಿ ಸರ್, ಅವ್ರು ಕೊಡಲಿ ಸ್ವಲ್ಪ, ಅವ್ರು ಕೊಡಲಿ ಅವ್ರು.
ಬನ್ನಿ ಬನ್ನಿ,
ನೀವು ಮುಂದೆ ಬರೋದು. ಹಾಂ, ಅನ್ನಿ ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್.
ಬೇಡ, ನೀವು ಬನ್ನಿ, ಹಿಂದೆ ಬನ್ನಿ.
ಹಾಂ, ಎಸ್ ಸರ್. ಆಮಿಗೆ ಹೇಳಿ ಕೊಡು. ಓಕೆ ಸರ್. ಇಲ್ಲೇ ಗಟ್ಟೆ.
ತೊಳೆ.
ಇದು ಆಮೇಲೆ ತಗೊಳ್ಳಿ, ಟಾರ್ಪಲ್ ಆಮೇಲೆ ತಗೊಳ್ಳಿ. ಏ ಟಾರ್ಪಲ್ ಕೊಟ್ರೆ ವಾಪಸ್ ಯಾಕೆ ಗೊತ್ತಾ, ಅರ್ಜೆಂಟಾಗಿ ಏನಾರು ಅವಸರದಲ್ಲಿ ಏನಾರು ಆದ್ರೆ ಇಲ್ಲಿ ಕೊಟ್ಟು ಕೊಡು. ಇಂಡಿಯನ್ ರೆಡ್ ಕ್ರಾಸ್, ನಮ್ಮ ಮಡಿಕೇರಿ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಗೆ ಅಭಿನಂದನೆಗಳು. ಪಾಪ ಅದಕ್ಕೋಸ್ಕರ ನೀವು ಹೇಳ್ದಂಗೆ ಪಾಪ ಇಲ್ಲಿ ಬಂದು ಇದು ನಿಮ್ಮ ಮನೆನೇ, ನನಗೂ ಗೊತ್ತು ಇಲ್ಲಿ ಇರೋಕ್ಕೂ ಒಂದು ಸ್ವಲ್ಪ ಮುಜುಗರ ಆಗ್ಬೋದು, ಮಾತ್ರ ನನ್ಗೆ ಗೊತ್ತಿರಂಗೆ ಯಾಕೆ ಹೇಳ್ತೀನಿ ಅಂತಂದ್ರೆ ನಿಮ್ಮ ಜೀವ ನಮ್ಗೆ ಮುಖ್ಯ. ನೀವು ಯಾವುದೋ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಏನಾರೇ ಕುಸಿದು ಬಿದ್ದೋದ್ರೆ ಆ ಮೊಬೈಲು ಸಿಕ್ಕಲ್ಲ, ಕಮ್ಯುನಿಕೇಶನು ಇಲ್ಲ, ಅಲ್ಲಿ ತಲುಪಕ್ಕೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಆಗುತ್ತೆ ಟೌನ್ ಒಳಗೆ. ಅದಕ್ಕೋಸ್ಕರ ಈ ವ್ಯವಸ್ಥೆ ನಮ್ಮ ಇಂಡಿಯನ್ ರೆಡ್ ಕ್ರಾಸು, ನಮ್ಮ ತಹಸೀಲ್ದಾರರು, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಮಾಡ್ಕೊಟ್ಟಿದ್ದಕ್ಕೆ ನೀವು ಉಪಯೋಗಿಸ್ಕೊಳ್ಳಿ. ಅದಾದಮೇಲೆ ನಿರಂತರವಾಗಿ ನಿಮ್ಮ ಜೊತೆಲಿ ನಾನು ಪರ್ಮಿಟ್ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ನಾವೆಲ್ಲರೂ ಸೇರ್ಕೊಂಡು ನಿಮಗೆ ಕೈ ಜೋಡಿಸ್ತೀವಿ ಅಂತ. ಅಜಯ್, ನೀವು ಅಳೋದ ಅವಶ್ಯಕತೆ ಇಲ್ಲ, ಆಯ್ತಾ? ನಾನು ನಿಮ್ಮ ಜೊತೆಲಿದ್ದೀವಿ, ಒಳ್ಳೇದಾಗ್ಲಿ. ಆಯ್ತಮ್ಮ, ಬನ್ನಿ. ನೀವು ಒಂಚೂರು ನೀರು ಹಾಕಿ ಬನ್ನಿ, ಬನ್ನಿ, ತಲೆ ಕೊಡಿ ಎಲ್ಲರೂ. ಬಾರಮ್ಮ, ತೊಳಪ್ಪ, ಇದು ತೊಳಪ್ಪ.
ಕೈ ಹಾಕ್ಬೇಡಿ ಅಣ್ಣ ಮಧ್ಯದಲ್ಲಿ.
ಇವತ್ತು ಬೆಳಿಗ್ಗೆನೆ ಒಂದು ಪಾಯಿಂಟ್ ವಿಸಿಟ್ ಮಾಡ್ದೋ ಮಡಿಕೇರಿಲಿ ಮಂಗಳೂರು ರೋಡ್ ಇರ್ರಿ, ಮಂಗಳೂರು ರೋಡ್ ರಸ್ತೆಯಲ್ಲಿ ನೋಡಿದಾಗ ಒಂದು ಎರಡು ಸಾವಿರದ ಹತ್ತೊಂಬ ಇಪ್ಪತ್ತನೇ ಇಸ್ವಿಯಿಂದ ಒಂದು ತಡೆಗೋಡೆ ಕಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಸ್ವಲ್ಪ ಇವತ್ತು ನಿನ್ನೆ ಮೊನ್ನೆ ಒಂದು ಸ್ವಲ್ಪ ಬಿರುಕು ಬಂದಿದೆ ಅಂತ ನೋಡಿದಾಗಂಥ ಸಂದರ್ಭದಲ್ಲಿ ಈ ಐದು ಮನೆಯವ್ರನ್ನ ಶಿಫ್ಟ್ ಮಾಡಿದ್ದು. ಪಾಪ ಅವರು ಪಾಪ ನನ್ನನ್ಸಿಗೆ ಡಿ ಸಿ ಮನೆ ಅಲ್ಲಿ ಜಾಗಕ್ಕೆ ಹೋಗಿ ಆ ಪಾಪ ನಮ್ಮ ಹಿರಿಯವರು ಅಜ್ಜಿಯವರು ಪಾಪ ಅವ್ರನ್ನ ತಪ್ಕೊಂಡು ನಮಗಿದು ಸಮಸ್ಯೆ ಬಗೆಹರಿಸಲೇಬೇಕು ಅಂತ ಹೇಳೋಂಥ ಸಂದರ್ಭದಲ್ಲಿ ಈಗ ನಮ್ಮ Indian Red Cross building Madikeri ನಗರದಲ್ಲಿ ಅದೊಂದು ಕಾಳಜಿ ಕೇಂದ್ರ ಮಾಡಿ ಸಾರ್ವಜನಿಕ ಅಂದರೆ ಆ ಸಂತ್ರಸ್ತಿಗೆ ಇಲ್ಲಿಗೆ ಒಂದು ಟೆಂಪ್ರರಿಯಾಗಿ ಒಂದು ಅವಕಾಶ ಮಾಡಿಕೊಟ್ಟವ್ರೆ. ನಾನು ಇವತ್ತು ಅವ್ರ ಜೊತೇಲಿ ಪಾಪ ಅವರ ಸಮಸ್ಯೆ ಕೇಳ್ಕೊಳ್ಳೋಕ್ಕೆ, ಅವರು ಏನು ಯಾವ ರೀತಿಲಿ ಒಂದು ಹಂಚ್ಕೊಳ್ಳೋಕ್ಕೆ ಅಂತ, ಅವ್ರ ಸಮಸ್ಯೆ ಹಂಚ್ಕೊಳ್ಳೋಕ್ಕೆ ಅಂತ ಕೇಳ್ಕೊಳ್ಳೋಕೆ ನಾವು ಬಂದೋ. ಆ ವಿಚಾರದಲ್ಲಿ ಇವತ್ತು ಅವ್ರ ಜೊತೇಲಿ ಒಂದು ಸಣ್ಣದಾಗಿ ನಾವು ಅವ್ರ ಜೊತೇಲಿ ಊಟ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಪಾಪ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟವರು, ನಮ್ಮ ಸಿ ಎಮ್ ಸಿ ಅವ್ರು ಮಾಡೋರೆ, ನಮ್ಮ ಕಾರ್ಯಕರ್ತರು ಎಲ್ಲನೂ ಸೇರಿ ಈ ಥರ ಸಮಸ್ಯೆಗಳು ಯಾರಾದರೂ ಇದ್ದರೆ ದಯವಿಟ್ಟು ನಿಮ್ಮ ಮುಖಾಂತರನೂ ಬಂದರೆ ದಯವಿಟ್ಟು ನಮ್ಗೆ ತಿಳಿಸಿ. ಆ ಥರದ ಮನೆ ಕುಸಿ ಅಂತೂ ಶಿಫ್ಟಿಂಗ್ ಆಗಬೇಕು ಅಂತ ಹೇಳಿದ್ರೆ ಈ ಜಾಗಕ್ಕೆ ನಮ್ಮ ಕಾಳಜಿ ಕೇಂದ್ರ ಮಾಡಿದ್ದೀವಿ. ಈ ಕಾಳಜಿ ಕೇಂದ್ರದಲ್ಲಿ ಎಲ್ಲ ರೀತಿಲಿ ಊಟದ್ದು ವ್ಯವಸ್ಥೆ ಇರ್ಬೋದು, ಮನಗಕ್ಕೆ ವ್ಯವಸ್ಥೆ, ಸ್ನಾನ ಮಾಡೋಕ್ಕೆ ವ್ಯವಸ್ಥೆನ ಎಲ್ಲೇ ಇದ್ರೂ ಪಾಪ ನಮ್ಮ ಜನಕ್ಕೆ ತೊಂದರೆ ಆಗಬಾರ್ದು ಅಂತ ಈ ಕಾಳಜಿ ಕೇಂದ್ರ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ವತಿಯಿಂದ ಓಪನ್ ಆಗಿದೆ.
ರೆಸ್ಪಾನ್ಸ್ ಮಾಡೋದು ಅಂದರೆ ಮನೆಗಳನ್ನ ಕೇಳ್ತಾ ಇದ್ದಾರೆ.
ಈಗ ಈಗ ನಮಗೆ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಲಿ ಏನು ಫ್ಲಡ್ ಆಗಿದ್ದು, ಫ್ಲಡ್ ಆಗಿ ಶಿಫ್ಟ್ ಮಾಡೋಂಥ ವಿಕ್ಟಿಮ್ಸಿಗೆ ಎಷ್ಟೋ ಜನ ತುಂಬಿಗೆ ತುಂಬ ಅಂದರೆ ಆ ಪಟ್ಟಿನ ಕರೆಕ್ಟಾಗಿ ತುಂಬಿಲ್ಲ ಅಂತ ಕೆಲವು ಜನ ಇನ್ಫೋಸಿಸ್ ಮನೆ ಎರಡು ಮನೆಗೆ ಇನ್ನೂರು ಮನೆಗಳು ಹಂಗೆ ಬಿಟ್ಟಿದ್ದು. ಫೆಬ್ರವರಿ ಒಂದು ಪಟ್ಟಿ ಮಾಡಿದ್ರು. ಫೆಬ್ರವರಿಲಿ ಪಟ್ಟಿ ಮಾಡೋಂಥ ಸಂದರ್ಭದಲ್ಲಿ ಸ್ವಲ್ಪ ಲೋಪದೋಷಗಳು ಸ್ವಲ್ಪ ಜನ ಕಂಪ್ಲೇಂಟ್ ಕೊಟ್ಟವ್ರೆ. ನೋಡಿ, ನನ್ನ ನನ್ನ ಯಾರನ್ನೂ ಫೇವರ್ ಮಾಡಿ ಮಾತಾಡ್ತಾ ಇಲ್ಲ, ಮಾತ್ರ ಈ ಥರದವ್ರು ಹೆಂಗೆ ಪಟ್ಟಿಯಿಂದ ಮಿಸ್ ಆಯಿತು ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಯಾಕಂದರೆ ಒಂದ್ಸಲಿ ಸ್ಲೈಡ್ ಆಗಿ ಕೆಲವು ಅದೇ ಅಮ್ಮನ್ನ ಇನ್ನೂರು ನೂರೈವತ್ತು ಇದು ಏನೋ ನೂರೈವತ್ತು ಏನೋ ಮೂಟೆಗಳೇ ಸ್ಯಾಂಡ್ ಬ್ಯಾಗ್ಸೇ ಕುಸ್ತು ಬಿದ್ದೋಯ್ತು ಆ ಟೈಮಲ್ಲಿ, ಮಿ ಅಂದರೆ ಆ ಟೈಮಲ್ಲಿ. ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಜೆನ್ಯೂನ್ ಆಗಿ ಅಧಿಕಾರಿಗಳು ಯಾವುದೇ ನನ್ನ ಇನ್ಫ್ಲೂಯೆನ್ಸ್ ಇಲ್ದಿದ್ರು ಯಾರದೇ ಇನ್ಫ್ಲೂಯೆನ್ಸ್ ಇಲ್ದಿದ್ದಂಗೆ ಪಾ ಸಾಲ ಅಂದರೆ ಆ ಪಟ್ಟಿನ ಕ್ಲೀನಾಗಿ ಮಾಡಬೇಕು ಅಂತ ನನ್ನ ಆಸೆ. ಏನಾಗುತ್ತೆ ಅಂತಂದರೆ, ನನಗೂ ಕೊಟ್ಟರು, ನನ್ನ ತಮ್ಮಂಗೂ ಕೊಟ್ಟರು, ಇನ್ನೊಂದು ತಂಗಿ ಮಗನಿಗೂ ಕೊಟ್ಟವ್ರೆ. ಆ ಥರ ಪಟ್ಟಿಗಳು ಬೇಕಾದಷ್ಟು ಜನ ಅವ್ರೆ. ಅದಾದಮೇಲೆ ಮನೆ ಕೊಟ್ಟಾದ್ಮೇಲೆ ಮೂಲತಃ ಮನೆಗಳು ಹಂಗೆ ಇಟ್ಕೊಂಡವ್ರೆ, ಅಂದರೆ ಗ್ರೀ ಅಂದರೆ ಡೇಂಜರ್ ಇರೋಂಥ ಮನೆಗಳು ಇಟ್ಕೊಂಡ್ರು. ಅದಕ್ಕೋಸ್ಕರ ಅಧಿಕಾರಿಗಳು ಸ್ಟ್ರಿಕ್ಟಾಗಿ ನಾವು ಹೇಳ್ತೀವಿ, ಇದರಲ್ಲಿ ಯಾರು ಇನ್ಫ್ಲೂಯೆನ್ಸ್ ಬೇಡ, ಗ್ರೌಂಡ್ ರಿಯಾಲಿಟಿ. ಯಾಕಂದರೆ ನಾವು ಚೆಕ್ ಮಾಡಲಿಲ್ಲ, ನೀವು ಚೆಕ್ ಮಾಡೇ ಮಾಡ್ತೀರಲ್ಲ ಒಂದು ದಿವಸ. ಪತ್ರಕರ್ತ ಗೊತ್ತೇ ಇರ್ತದೆ, ನೀವು ನೋಡಿರ್ತೀರ ಯಾವ ಥರ ಇರ್ತದೆ ಮನೆಗಳು ಹೆಂಗಿರ್ತದೆ ಅಂತ ನೀವು ಹೇಳ್ತೀರಾ. ಸರ್ ಚೆನ್ನಾಗಿರೋರ್ಗೂ ಕೊಟ್ಟಿದ್ರ, ನಿಮಗೂ ಕೊಟ್ಟಿದ್ರ, ಅವ್ರಿಗೂ ಕೊಟ್ಟಿದ್ರ ಅಂತ ನೀವು ನಮ್ಮ ಆಮೇಲೆ ಜನ ಯಾರು ದಡ್ರಲ್ವ ಈಗ. ಅದಕ್ಕೋಸ್ಕರ ಅಧಿಕಾರಿಗಳು ಏನು ಲೋಪದೋಷಗಳಾಗಿದೆ, ಲೋಕಾಯುಕ್ತ ಪಾಪ ಯಾರೋ ದೂರು ಕೊಟ್ಟವ್ರೆ, ಅದಕ್ಕೋಸ್ಕರ ಆದಷ್ಟು ಬೇಗ ಆ ಪಟ್ಟಿನ ಬೇಗ ತುಂಬಿಸಿ ಆ ಜನ ಪಾಪ ಮನೆಗಳನ್ನ ಭರ್ತಿ ಮಾಡ್ಸೋಕ್ಕೆ ನಮ್ಮ ಜವಾಬ್ದಾರಿ. ಯಾಕಂದರೆ ಇನ್ಫೋಸಿಸ್ ಅವರು ಆ ಪ್ರೀತಿಯಿಂದ ಇನ್ನೂರು ಮನೆ ಕಟ್ಕೊಟ್ರು, ಅವ್ರು ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ನಮ್ಗಂತ ಒಂದು ದೊಡ್ಡ ಅನ್ಯಾಯನೇ. ಕಾರಣ ಅಂತ ಬೇಕಾದಷ್ಟು ಇರ್ತದೆ. ಆದಷ್ಟು ಬೇಗ ಆ ಪಟ್ಟಿನ ನಮ್ಮ ಎ ಡಿ ಸಿ ಅವರೇ ಎ ಸಿ ಇನ್ಚಾರ್ಜು ಆದಷ್ಟು ಬೇಗ ಲೋಕಾಯುಕ್ತನ ಅದೇನೇನು ನಾರ್ಮ್ಸ್ ಪ್ರಕಾರ ಆದಷ್ಟು ಬೇಗ ತೊಗೊಂಡು ಈ ಐದು ಜನಕ್ಕೂ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಅಧಿಕಾರಿಗಳ ಹತ್ರ ಮನವಿ ಮಾಡ್ತೀನಿ. ಮೇಡಮ್, ನೋಡೋದು ಆಫೀಸರ್ ನಾವು ಬಂದಾಗ ಸ್ಪೆಷಲ್ ಮಾಡೋದಲ್ಲ, ನಾವು ಇಲ್ಲಿದ್ದಾಗೂ ಮಾಡಿ ಅವ್ರಿಗೆ ದುಡ್ಡು ಯಾಕೆ ಕೊಡೋದು? ರೆವಿನ್ಯೂನ ನೀವು ಏಯ್ ನಾವು ಒಂದೇ ದಿವಸ ಕೊಡಬೇಡಿ ಅಂತಲ್ಲ, ಕೊಡಿ ಎಲ್ಲರೂ ಪಾಪ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ನಮ್ಮ ಭಾರತೀಯ ರೆಡ್ ಕ್ರಾಸ್ ಭವನದಲ್ಲಿ ಒಂದು ಕಾಳಜಿ ಕೇಂದ್ರವನ್ನು ಸರ್ಕಾರದ ವತಿಯಿಂದ ಆಯೋಜಿಸಲಾಗಿದೆ. ಅದರಲ್ಲಿ ನಮ್ಮ ಇವತ್ತು ಬ ನಮ್ಮ ಈ ರೆಡ್ ಕ್ರಾಸ್ ಏನಿದೆ, ಬ ಮಾನವೀಯ ನೆಲೆಗಟ್ಟಿನಲ್ಲಿ ಮಾಡುವಂಥ ಕೆಲಸಗಳನ್ನು ನಾವು ಈ ಕೊಡಗಿನಾದ್ಯಂತ ಮಾಡ್ತಾ ಇದ್ದೀವಿ. ಅಂದರೆ ಅಂತಾರಾಷ್ಟ್ರೀಯ ಸಂಸ್ಥೆ, ಅದರಲ್ಲಿ ಕೊಡಗಿನಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದೀವಿ. ಯಾವುದೇ ಒಂದು ಹಾನಿ ಆದಾಗ, ಯಾವುದೇ ಪ್ರದೇಶಗಳಾಗಲಿ, ಯಾವುದೇ ಜನಸಂಖ್ಯೆಗೆ ಯಾರಿಗಾದರೂ ತೊಂದರೆ ಆದಾಗ ಇಮ್ಮಿಡಿಯೇಟಾಗಿ ನಾವು ಅವರಿಗೆ ಸ್ಪಂದಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.